ನಮಸ್ತೆ ಎಲ್ಲರಿಗೂ, Vaagdevi Kannada tarot ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಈ ರೀಡಿಂಗ್ ನಿಮಗೆ ಉಪಯೋಗಕ್ಕೆ ಬರುತ್ತೆ, ಸಹಾಯ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ like, share and subscribe Vaagdevi Kannada channel. So subscribe ಮಾಡೋದ್ರ ಜೊತೆಗೆ ಪರ್ಸನಲ್ ರೀಡಿಂಗ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ 6362536752 ನಂಬರಿಗೆ. ಸೊ I hope ಎಲ್ಲರಿಗೂ ಇಷ್ಟ ಆಗುತ್ತೆ, ಏನಾದರೂ ಉಪಯೋಗಕ್ಕೆ ಬರುತ್ತೆ.
ನಮಸ್ತೆ, ಬನ್ನಿ ಒಂದು ರಿಕ್ವೆಸ್ಟೆಡ್ ವಿಡಿಯೋ ಮಾಡೋಣ. What coming next in your life? ಎಲ್ಲಿಗೆ ಪಯಣ, ಯಾವುದು ದಾರಿ, ಏಕಾಂಗಿ ಸಂಚಾರಿ. ಈ ಹಾಡಿನ ಅರ್ಥ ಕೆಲವು ಸತಿ ಅರ್ಥ ಆಗಿರೋದಿಲ್ಲ, ಬಟ್ ಅರ್ಥ ಮಾಡ್ಕೊಂಡಿದ್ದಿದ್ರೆ ಅವತ್ತೇನೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ ಅಲ್ವಾ? ಸೊ ಇರ್ಲಿ, ನಿಮ್ಮ ಜೀವನದಲ್ಲಿ ಸದ್ಯಕ್ಕೆ what coming next ಅಂದ್ರೆ ಎಲ್ಲೋ ಹುಡುಕಾಟ ಮಾಡ್ದಿರಾ, ಎಲ್ಲೋ ತಪ್ಪನ್ನ ಹುಡುಕ್ತೀರಾ, ಎಲ್ಲೋ ಬೆಳಕನ್ನ ಹುಡುಕ್ತೀರಾ, ಎಲ್ಲೋ ಸಮಾಧಾನನ ಹುಡುಕ್ತೀರಾ, ನಿಮ್ಮೊಳಗಿನ ಸಮಾಧಾನನ ನೀವು ಕಂಡುಕೊಳ್ಳಿ ಅನ್ನುವಂಥದ್ದು ಇದೆ. ಆಧ್ಯಾತ್ಮಿಕ ಮಾರ್ಗದಲ್ಲಿ ಒಂದಷ್ಟು ಪಾಸಿಟಿವ್ ಬದಲಾವಣೆಗಳು ಬರುವಂತ ಸಾಧ್ಯತೆಗಳು ಕೂಡ ಇದೆ. ಒಂದಷ್ಟು ಕ್ಲಾರಿಟಿ ಬರುವಂತ ಸಾಧ್ಯತೆ ಇದೆ. ಏನು ಚಿಂತೆ ನಿಮ್ಮನ್ನ ಕಾಡ್ತಾ ಇತ್ತು, ಏನ್ ಬ್ಲಾಕ್ ಮಾಡಿತ್ತು, ಯಾವ ಒಂದು ನಿರ್ಧಾರ, ತಪ್ಪು ನಿರ್ಧಾರ ನಿಮ್ಮ ಜೀವನದಲ್ಲಿ ಇಷ್ಟು ದೊಡ್ಡ ಸಮಸ್ಯೆನ ತಂದಿಡ್ತು, ಇದೆಲ್ಲದಕ್ಕೂ ಉತ್ತರ ಸಿಗೋದ್ರಲ್ಲಿ ಇದೆ. ನಿಮ್ಮಿಂದ ನಿಮ್ ಜೀವನ ಹಾಳಾಯ್ತಾ, ಬೇರೆಯವರಿಂದ ನಿಮ್ ಜೀವನ ಹಾಳಾಯ್ತಾ, ನಿಮ್ಮ ಒಳ ಮನಸ್ಸು ನಿಮ್ಗೆ ಕೊಟ್ಟಂತ ಮಾರ್ಗದರ್ಶನ ಏನು, ಆ ಮಾರ್ಗದರ್ಶನ ನೀವು ತಗೊಳ್ದಿರಾ ಮಾಡ್ದಿರುವಂತ ತಪ್ಪು ಏನು, ಆ ತಪ್ಪಿನ ಪ್ರತಿಫಲ ಏನು, ಆ ತಪ್ಪಿಗೆ ಅದನ್ನ ತಿದ್ಕೊಳ್ದಿರ, ಅದನ್ನ ತಿಳ್ಕೊಳ್ದಿರ ಆಗಿರುವಂತ ಅಪರಾಧಕ್ಕೆ ಆಗಿರುವಂತ ಶಿಕ್ಷೆಯನ್ನು, ಈಗ ಆ ಶಿಕ್ಷೆಯಿಂದ ಕಲ್ತಿರೋ ಪಾಠ ಏನು, ಆ ಪಾಠದಿಂದ ಹೊರಬರ್ತಿರುವಂಥ ರಿಸಲ್ಟ್ ಏನು, ಅದರಿಂದ ಎಲ್ಲಿ ನೀವು ತಿದ್ಕೊಳ್ತೀರಾ, ಎಲ್ಲಿ ನಿಮ್ಮ ಲೈಫನ್ನ ಬೆಟರ್ ಮಾಡ್ಕೊಳ್ತೀರಾ, ಯಾವ ಒಂದು ದುಃಖದಿಂದ ಹೊರಗ್ ಬರ್ತೀರಾ, ಅಥವಾ ಯಾಕೆ ಈ ಒಂಟಿತನ ನಿಮ್ಗೆ ಕಾಡ್ತಾ ಇದೆ, ಯಾವ ರೀತಿಲಿ ನಿಮ್ಮನ್ನ ನೀವು ಹೀಲ್ ಮಾಡ್ಕೊಳ್ಬಹುದು, ಮತ್ತೆ ನಿಮ್ಮ ಭಾವನೆಗಳನ್ನ ಹೇಗೆ ಕಂಟ್ರೋಲಲ್ಲಿ ಇಟ್ಕೊಂಡು ಹಿಂದೆಗಿಂತ ಬೆಟರ್ ಆಗಿ ನೀವು ಹೇಗೆ ಹೊರಗ್ ಬರ್ಬಹುದು, ನಿಮ್ಮ ಜೀವನನ ಹೇಗೆ ಬೆಟರ್ ಮಾಡ್ಕೊಳ್ಬಹುದು, ಜೊತೆಗೆ ಥರ್ಡ್ ಪಾರ್ಟಿ ಅನ್ನುವಂಥ ಪಾರ್ಟಿ ನಿಮ್ ಜೀವನದಲ್ಲಿ ಕೊಟ್ಟಂತ ನರ್ಕ ಏನು, ಆ ನರ್ಕದಿಂದ ನೀವು ಕಲ್ತಂತ ಪಾಠ ಏನು, ಜೊತೆಗೆ ಈ ಒಂದು ಬ್ರೇಕಪ್ ಅಥವಾ ಈ ಒಂದು ಮನಸ್ತಾಪ ಅಥವಾ ಈ ಒಂದು ಡಿವೋರ್ಸಿಗೆ ಕಾರಣ ಏನು, ಜೊತೆಗೆ ಇದೆಲ್ಲದಕ್ಕೂ ಕಾರಣ ನಾನೇ ಅಂತ ಆದ್ಮೇಲೆ ನನ್ನೊಳಗಿನ ನನ್ನನ್ನು ನಾನು ಸಮಸ್ಯೆಗೆ ಪರಿಹಾರ ಕಂಡ್ಕೊಂಡಿದ್ದೀನ ಇಲ್ವಾ ಅಂತ ಹುಡುಕ್ಬೇಕು. ಹುಣ್ಣಿಮೆ ನಿಮ್ಮ ಜೀವನದಲ್ಲಿ ಅತ್ಯಮೂಲ್ಯವಾದ ಟರ್ನಿಂಗ್ ಪಾಯಿಂಟ್ ಬರುವಂಥ ದಿನ.
ಟರ್ನಿಂಗ್ ಪಾಯಿಂಟಿಗೆ ರೆಡಿಯಾಗಿ. ಮೈಂಡ್ ಗೇಮ್ ಆಡಕ್ಕೆ ಹೋಗ್ಬೇಡಿ, ಮನಸ್ಸಿನಿಂದ ಮಾತಾಡಿ, ಮನಸ್ಸಿನಿಂದ ನಿರ್ಧಾರನ ತಗೊಳ್ಳಿ. ಒಂದು ಚಾಲೆಂಜಿಂಗ್ ಟೈಮ್ ಇದೆ, ಒಂದು ಚಾಲೆಂಜಿಂಗ್ ಟೈಮ್, ಒಂದು ಸಿಚುವೇಶನ್ ಎಂಡ್ ಆಗಿ ಒಂದು ನ್ಯೂ ಬಿಗಿನಿಂಗ್ ಬರುವಂಥದ್ದು. ನಿಮ್ಮ ಜೀವನದಲ್ಲಿ ಹಿಂದೆ ಮಾಡಿದಂಥ ತಪ್ಪುಗಳು ಮರುಕಳಿಸ್ತಿರೋ ಹಾಗೆ ನೋಡಿಕೊಂಡು ಮುಂದಿನ ಜೀವನದ ಕಡೆ ನೀವು ಗಮನನ ಕೊಡಬೇಕು. ಹಿಂದೆಂದಿಗಿಂತ ಹೆಚ್ಚು ಸುಖವಾಗಿ, ಸಂತೋಷವಾಗಿ, ನೆಮ್ಮದಿಯಾಗಿ ಇರ್ತೀನಿ ಅನ್ನುವಂಥ ಭರವಸೆ ನೀವು ಇಟ್ಕೊಳ್ಬೇಕು. ಹೊಸ ಮನೆ ನಿಮಗೋಸ್ಕರ ಕಾಯ್ತಾ ಇದೆ, ಹೊಸ ಬದುಕು ನಿಮಗೋಸ್ಕರ ಕಾಯ್ತಾ ಇದೆ. ಆದ್ರೆ ಹಳೆ ನೆನಪುಗಳು ನಿಮ್ಮನ್ನ ಬೆಂಬಿಡದೆ ಹಿಂಬಾಲಿಸ್ಕೊಂಡು ನಿಮ್ ಜೊತೆಲೇ ಇದೆ. ಹಳೆ ನೆನಪಿನ ಮೇಲೆ ಹೊಸ ಬುನಾದಿನ ಕಟ್ಕೊಂಡು ಮತ್ತೆ ಫಿನಿಕ್ಸ್ ರೀತಿ ಎದ್ದು ನಿಲ್ಲಬೇಕು. ಸಾಕಷ್ಟು ರಹಸ್ಯಗಳಿಗೆ ಉತ್ತರನ ಹುಡುಕ್ಬೇಕು. ಹುಡುಕ್ತೀರಾ, ಹುಡುಕ್ಲಿಲ್ಲ ಅಂದ್ರೆ ಯೂನಿವರ್ಸೇ ನಿಮ್ಮನ್ನ ಹುಡ್ಕೋದ್ರಲ್ಲಿ ನಿಮ್ಗೆ ಅನಿವಾರ್ಯ ಮಾಡಿಬಿಡುತ್ತೆ ಅನ್ನುವಂಥದ್ದು ಇದೆ. ಈಗ ಸರಿಯಾದ ನಿರ್ಧಾರನ ತಗೊಳ್ಬೇಕಾಗಿರುವಂಥ ಸಮಯ, ಸರಿಯಾದ ನಿರ್ಧಾರನ ತಗೊಳ್ಳಿ. ನಿಮ್ಮ ಲೈಫನ್ನ ಸ್ಪೀಡ್ ಅಪ್ ಮಾಡಬೇಕು ಅನ್ನುವಂಥದ್ದು ಇದೆ. ಬೇಗ ನಿರ್ಧಾರನ ತಗೊಂಡು ಕಾರ್ಯಗತ ಆಗಿ ಮುನ್ನುಗ್ಗಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸಾಕಷ್ಟು ಗೊಂದಲಗಳು ನಿವಾರಣೆ ಆಗುವಂಥದ್ದು, ಕ್ಲಾರಿಟಿ ಸಿಗುವಂಥದ್ದು ಕೂಡ ಇದೆ. ಒಂದು ಆರೋಗ್ಯದಲ್ಲಿ ಸಮಸ್ಯೆ ಏನಾಗಿತ್ತು, ಏನೋ ಒಂದು ಆಪರೇಷನ್ಗೆ ಹೇಳಿದ್ರು ಡಾಕ್ಟರ್ ಅಂತ ಅನ್ಸುತ್ತೆ. ಆಪರೇಷನ್ ಇಲ್ದಿರಾನೆ ನಿಮ್ಮ ಕಾಯಿಲೆ ಗುಣ ಆಗತ್ತೆ. ಇದೊಂದು ಸಿಹಿ ಸುದ್ದಿ ನಿಮ್ಗೆ ಮುಂದಿನ ದಿನಗಳಲ್ಲಿ ಬರುತ್ತೆ. ಮುಂದಿನ ದಿನಗಳಲ್ಲಿ ನೀವು ತುಂಬಾ ಎಕ್ಸ್ಪೀರಿಯನ್ಸ್ ಪರ್ಸನ್ ಆಗ್ತೀರಾ. ಸೆಲ್ಫ್ ಸ್ಯಾಕ್ರಿಫೈಸ್ ಎಷ್ಟು ಮಾಡಿದಿರೋ ಅದಕ್ಕಿಂತ ಈಗ ಬೇರೆಯವರಿಗೋಸ್ಕರ ಮಾಡಿ ತ್ಯಾಗ ಸಾಕು, ನನಗೋಸ್ಕರ ನಾನು ತ್ಯಾಗ ಮಾಡಿಕೊಂಡು ನನಗೋಸ್ಕರ ನಾನು ಬದುಕ್ತೀನಿ, ಬೇರೆಯವ್ರ ಡ್ರಾಮಾ ನನಗೆ ಬೇಡ ಅನ್ನುವಂಥದ್ದು ಇದೆ. ಜೊತೆಗೆ ಯಾರು ನಿಮ್ಮ ಜೀವನದಲ್ಲಿ ಡ್ರಾಮಾ ಕ್ರಿಯೇಟ್ ಮಾಡ್ತಿದ್ದಾರೆ ಅವ್ರ ಜೀವನದಿಂದ ನೀವು ಬೆಟರ್ ಆಗಿ ದೂರ ಇದ್ರೆ ಬೆಟರ್ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಗೊಂದಲಗಳಿಂದ ಹೊರಗೆ ಬರ್ತೀರಾ. ತುಂಬಾ ಸೀರಿಯಸ್ ಆಗಿದ್ದವರು ಇನ್ ಮುಂದೆ ತುಂಬಾ ತಮಾಷೆಯಾಗಿ ಫನ್ನಿಯಾಗಿ ಇದ್ಬಿಡ್ತೀರಾ. ಮತ್ತೆ ತುಂಬಾ ಪ್ರಯಾಣ ಮಾಡ್ತೀರಾ, ಫೋಕಸ್ ಆಗಿ ಇರ್ತೀರಾ, ಚೆನ್ನಾಗಿ ಊಟ ಮಾಡೋದ್ರ ಕಡೆ ಗಮನನ ಕೊಡ್ತೀರಾ, ತುಂಬಾ ಬ್ರಿಲಿಯಂಟ್ ಆಗಿ ನೀವು ಬದಲಾಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಬಹಳಷ್ಟು ಜನಕ್ಕೆ ಇನ್ನು ಮುಂದೆ ಈ ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್ ಎಂಡ್ ಆಗುವಂತ ಸಾಧ್ಯತೆ ಇದೆ. ಗಂಡ ಹೆಂಡತಿ ಇಬ್ಬರಿಗೂ ಒಂದೊಳ್ಳೆ ನಿರ್ಧಾರ ಬರುವಂಥದ್ದು ಕೂಡ ಇದೆ. ಎಲ್ಲೋ ಒಂದ್ ಕಡೆ feminine energy masculine energy mismatch ಅಲ್ಲಿ ಇತ್ತು, ಈಗ ಒಂದು ಮ್ಯಾಚ್ ಪರ್ಫೆಕ್ಟ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ರೆಸ್ಪೆಕ್ಟ್ ಅನ್ನ ಅರ್ನ್ ಮಾಡ್ತೀರಾ, ಭಾವನೆಗಳನ್ನ ಹಿಡಿತದಲ್ಲಿ ಇಟ್ಕೊಳ್ತೀರಾ. ಬುದ್ಧಿವಂತಿಕೆ ಎಲ್ಲ ಕಡೆನೂ ಇರುತ್ತೆ. ಎಲ್ಲಿ ಬುದ್ಧಿವಂತಿಕೆ ಹಾಕ್ಬೇಕು ಅಲ್ಲಿ ಮಾತ್ರ ಹಾಕ್ಬೇಕು. ಎಲ್ಲ ಕಡೆ ಬುದ್ಧಿವಂತಿಕೆ ಹಾಕಕ್ ಹೋದ್ರೆ ಸಾಕಷ್ಟು ಸಮಸ್ಯೆ ಆಗತ್ತೆ.
ಹಾಗಾಗಿ ಇದೆಲ್ಲವನ್ನು ಕೂಡ ತಿಳ್ಕೊಂಡು ತುಂಬಾ ಬೆಟರ್ ಆಗಿ ನಿಮ್ಮ ಲೈಫನ್ನ ನೀವು ನೋಡ್ಕೊಂಡು ಹೋಗ್ತೀರಾ ಅನ್ನುವಂಥದ್ದು ಇದೆ. ಎಮೋಷನಲ್ ಫೂಲ್, ಸೆಂಟಿಮೆಂಟಲ್ ಫೂಲ್ ಅಂತ ಯಾರನ್ನ ಕರೀತಿದ್ರು, ಇನ್ ಮುಂದೆ ನಿಮ್ಮನ್ನ ಆ ರೀತಿ ಕರೆಯೋದಕ್ಕೆ ಜನಗಳು ಹೆದರ್ಕೊಳ್ಬೇಕು. ನಿಮ್ಮ ಅಕ್ಕಪಕ್ಕದವ್ರು ಇರ್ಬೋದು, ನಿಮ್ಮ ಬಂಧು ಬಳಗದವರು, ಅಥವಾ ನಿಮ್ ಜೀವನದಲ್ಲಿ ಡ್ರಾಮಾ ಮಾಡ್ದವರು, ಮಾಡಿಸ್ದವರು ಎಲ್ರೂ ಕೂಡ ಆಶ್ಚರ್ಯ ಪಡ್ಬೇಕು, ನೀವೇನಾ ಇದು ಅನ್ನುವಂಥ ರೀತಿಲಿ. ಸೊ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಬೇಸ್ ಮೇಲೆ ನಿಮ್ಮ ಮುಂದಿನ ಜೀವನ ನಿರ್ಧಾರನ ತಗೊಳ್ತಾ ಇದೆ, ಒಂದು ಟರ್ನಿಂಗ್ ಪಾಯಿಂಟ್ ತಗೊಳ್ತಾ ಇದೆ, ವಿನ್ನಿಂಗ್ ಮೂಮೆಂಟ್ ನಿಮ್ಗೆ ಬರ್ತಿದೆ. ಸೊ ಎಲ್ಲರೂ ಸುಮ್ನೆ ಮೂಕ ಪ್ರೇಕ್ಷಕರಾಗಿ ಏನ್ ಕಾಯ್ತಾ ಇದ್ದಾರೆ, ಏನ್ ನಿರ್ಧಾರ ತಗೊಳ್ತೀರಾ ಅಂತ, ಅವ್ರು ಹಾಗೇನೆ ಗಪ್ಚುಪ್ಪಾಗಿ ಬರೀ ನಿಮ್ಮನ್ನ ನೋಡ್ತಾನೆ ಇರ್ಬೇಕು. ಒಂದೊಳ್ಳೆ ನಿರ್ಧಾರನ ನೀವು ತಗೊಳ್ತೀರಾ. ಯಾವ ರೀತಿ ಬ್ಲಾಕ್ ಮ್ಯಾಜಿಕ್ ಆಗಿದೆ, ಯಾವ ರೀತಿ ನೆಗೆಟಿವಿಟಿ ಮಾಡಿದ್ದಾರೆ, ಇದೆಲ್ಲವೂ ಕೂಡ ನಿಮ್ಗೆ ಗೊತ್ತಾಗತ್ತೆ. ಎಂಥದೇ ಬ್ಲಾಕ್ ಮ್ಯಾಜಿಕ್ ಇರ್ಲಿ, ಎಂಥದೇ ನೆಗೆಟಿವಿಟಿ ಇರ್ಲಿ, ಎಲ್ಲಿ ನಿಮ್ಮನ್ನ ತಡಿಬೇಕು, ನೀವೆಲ್ಲೂ ಮುಂದುವರಿಬಾರ್ದು ಅಂತ ಸಮಸ್ಯೆನ ಏನ್ ಮಾಡಿದ್ರು, ಆ ಎಲ್ಲ ಸಮಸ್ಯೆನೂ ಆ ಎಲ್ಲ ಬ್ಲಾಕ್ ಮ್ಯಾಜಿಕ್ ಅನ್ನು ಮುರ್ಕೊಂಡು ಆ ಒಂದು ಕಂದಕನ ದಾಟ್ಕೊಂಡು ನೀವು ಮುಂದಕ್ಕೆ ಹೋಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಲೈಫ್ ಒಂದು ಹೊಸ ಅಡ್ವೆಂಚರ್ ನಿಮ್ಗೋಸ್ಕರ ಕಾಯ್ತಾ ಇದೆ. ರಿಸ್ಕ್ ಫ್ರೀ ಲೈಫ್ ನಿಮ್ದಾಗೋಕ್ ಸಾಧ್ಯನೇ ಇಲ್ಲ. ಹಾಗಾಗಿ ಯಾವಾಗ್ಲೂ ರಿಸ್ಕ್ ಅಲ್ಲೇ ಇರುತ್ತೆ. ರಿಸ್ಕ್ ಅನ್ನ ಗೆದ್ದು ನೀವು ಮತ್ತೆ ಬದುಕ್ತೀರಾ. ಸೊ ರಸ್ಕ್ ತಿಂದಷ್ಟೇ ಸುಲಭವಾಗಿ ರಿಸ್ಕ್ ಅನ್ನ ಗೆಲ್ಸೋದಿಕ್ಕೆ ನಿಮ್ ಜೊತೆ ನಿಮ್ಮ ಸ್ಪಿರಿಟ್ಸ್ ಅನಿಮಲ್ಸ್ ನಿಮ್ ಜೊತೆ ಯಾವಾಗ್ಲೂ ಇರ್ತಾರೆ. ನಿಮ್ಮ ಕನಸೇನಿದೆ ಆ ಕನಸನ್ನ ಹೇಗೆ ನನಸು ಮಾಡ್ಕೊಳ್ಬೇಕು ಅನ್ನೋದನ್ನ ಈ ಒಂದು ಸೂರ್ಯ ರಥಸಪ್ತಮಿ ನಿಮ್ಗೆ ತಿಳಿಸ್ಕೊಟ್ಟಿದೆ. ಸೂರ್ಯ ನಿಮ್ಮ ಮೇಲೆ ಪ್ರಸನ್ನನಾಗಿದ್ದಾನೆ, ತುಂಬಾ ಖುಷಿಯಾಗಿದ್ದಾನೆ. ಸೊ ಹಾಗಾಗಿ ನಿಮ್ ಜೀವನಕ್ಕೆ ಹೊಸ ಸಂತೋಷನ ತರ್ಬೇಕು, ನಿಮ್ಮನ್ನ ಇನ್ನ ಹೆಚ್ಚು ಶ್ರೀಮಂತಿಕೆ ನೀವು ನೋಡೋ ಹಾಗಾಗ್ಬೇಕು, ಇನ್ನ ಅಷ್ಟು ನೀವು ರೆಸ್ಪೆಕ್ಟ್ ನ ಅರ್ನ್ ಮಾಡ್ಬೇಕು, ಲೈಫಲ್ಲಿ ಇನ್ನಷ್ಟು ಸಕ್ಸಸ್ ನ ನೀವು ನೋಡ್ಬೇಕು ಅಂತ ಗಣೇಶ ಮತ್ತೆ ಸುಬ್ರಹ್ಮಣ್ಯ ಮತ್ತೆ ಸೂರ್ಯದೇವರು ಕೂಡ ಪ್ರಯತ್ನನ ಪಡ್ತಿದ್ದಾರೆ. ಹಾಗಾಗಿ ಸೂರ್ಯದೇವರ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಯಶಸ್ಸನ್ನ ನೋಡ್ತೀರಾ ಅನ್ನುವಂಥದ್ದು ಇದೆ. ಇಲ್ಲಿ ಬ್ಲಾಕ್ ಮ್ಯಾಜಿಕ್ ಬಂದ್ಮೇಲೆ ಇಲ್ಲಿ ವೈಟ್ ಮ್ಯಾಜಿಕ್ the magician ಬರ್ಲೇಬೇಕು. ನಿಮ್ಮ ಪವರೇ ನಿಮ್ಗೆ ಮೆಜಿಷಿಯನ್ ಎನರ್ಜಿನ ತಂದ್ಕೊಡುತ್ತೆ. ಜೊತೆಗೆ ಒಂದು ಯೂನಿಕಾರ್ನ್ ಬ್ಲೆಸ್ಸಿಂಗ್ಸು, ಏಂಜಲ್ ಬ್ಲೆಸ್ಸಿಂಗ್ಸು ಎಲ್ಲವೂ ಇರೋದ್ರಿಂದ ನೀವೇನ್ ಬೇಕೋ ನಿಮ್ ಲೈಫಲ್ಲಿ ಮ್ಯಾನಿಫೆಸ್ಟ್ ಮಾಡ್ತೀರಾ, ಅದರಿಂದ ಹೊರಗ್ ಬರ್ತೀರಾ ಅನ್ನುವಂಥದ್ದು ಇದೆ. ಯಾರ್ ಮೋಸ ಮಾಡಿದ್ರು, ಯಾರ್ ನಿಮ್ಗೆ ದ್ರೋಹ ಮಾಡಿ ನಿಮ್ಮಿಂದ ಎಲ್ಲವನ್ನು ಕೂಡ ಕದ್ಕೊಂಡ್ ಹೋಗಿದ್ರು, ಅದೆಲ್ಲವೂ ಕೂಡ ಗೊತ್ತಾಗತ್ತೆ. ಎಲ್ಲೆಲ್ಲಿ ನಿಮ್ಮ ವಸ್ತು ಹೋಗಿದೆ, ನಿಮ್ಮ ವಿದ್ಯೆ ಹೋಗಿದೆ, ನಿಮ್ಮ ಯಶಸ್ಸು ಹೋಗಿದೆ, ಇದೆಲ್ಲ ಗೊತ್ತಾಗತ್ತೆ. ಅದೆಲ್ಲ ವಾಪಸ್ ನಿಮ್ ಜೀವನಕ್ಕೆ ಬರುತ್ತೆ. ನಿಮ್ಮ ಲಕ್ಕಿ ಕೀ ನಿಮ್ಗೆ ಸಿಕ್ಕಿದೆ. ಹಾಗಾಗಿ ನಿಮ್ಮ ಒಂದು ಲೈಫಲ್ಲಿ ಸಡನ್ ಚೇಂಜಸ್ ಪಾಸಿಟಿವ್ ಆಗಿ ಬದಲಾಗುವಂತ ಸಾಧ್ಯತೆ ಇದೆ. ಸಡನ್ ಪಾಸಿಟಿವ್ ಚೇಂಜಸ್ ಬರೋದ್ರಲ್ಲಿ ಇದೆ. ಸಾಕಷ್ಟು ನೋವು ದುಃಖಗಳು ಒಂದ್ರ ಮೇಲೆ ಒಂದು ನೋಡಿದೀರಾ. ಇನ್ಮೇಲೆ ಏನಿದ್ರು ಈ ಗೊಂದಲಗಳಿಂದ ಹೊರಗ್ ಬಂದು ನಿಮ್ಗೆ ಸಿಕ್ಕಿರುವಂತಹ ಅವಕಾಶಗಳನ್ನ ನೀವು ಸರಿಯಾದ ರೀತಿಲಿ ಉಪಯೋಗಿಸ್ಕೊಳ್ಬೇಕು.
777 ಇದೆ. ಸೊ 777 ಬಂದಿದೆ. ನಿಮ್ಮ ಕಾರ್ಮಿಕ್ ರಿಲೀಸ್ ಆಗುವಂತ ಸಮಯ. ನಿಮ್ಮ ಪೂರ್ವಜರು ನಿಮ್ಮ ಬೆಂಬಲಕ್ಕೆ ನಿಲ್ತಾರೆ. ಕೆಲವು ಪೂರ್ವಜರು ನಿಮ್ಮ ವಿರುದ್ಧ ಸಂಚು ಮಾಡಿ ನಿಮ್ಮ ಜೀವನನ ನರಕ ಮಾಡಿರ್ಬೋದು. ಬಟ್ ಕೆಲವು ಪೂರ್ವಜರು ನಿಮ್ಗೆ ಒಳ್ಳೇದನ್ನೇ ಬಯಸಿದ್ದಾರೆ. ಅವ್ರಿರೋವರೆಗೂ ನಿಮ್ಮ ಜೀವನದಲ್ಲಿ ಯಾವುದೇ ತೊಂದರೆ ತಾಪತ್ರಯಗಳು ಬಂದ್ರು ಅದನ್ನ ಮೆಟ್ಟಿ ನಿಲ್ತೀರಾ ಅನ್ನುವಂಥದ್ದು ಇದೆ. ಒಂದು ಲೈಫ್ ಚೇಂಜಿಂಗ್ ಮೂಮೆಂಟ್ ಇವಾಗ ಬರ್ತಾ ಇದೆ ಅನ್ನುವಂಥದ್ದು ಇದೆ. ಹ್ಯಾಪಿ ಮ್ಯಾರಿಡ್ ಲೈಫ್ ಬರುವಂತ ಸಾಧ್ಯತೆ ಇದೆ. ಲವ್ ಮ್ಯಾರೇಜಿಗೆ ಸಕ್ಸಸ್ ಸಿಗುವಂತ ಸಾಧ್ಯತೆ ಇದೆ. ಲವ್ ರಿಯೂನಿಯನ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಪ್ರೇಮ ಜೀವನ ಕೂಡ ಯಶಸ್ವಿ ಆಗುತ್ತೆ. ಹೊಸ ಪ್ರೇಮ ಬರುವಂಥದ್ದು, ಪ್ರೀತಿ ಬರುವಂಥದ್ದು, ಪಾಪು ಬರುವಂಥದ್ದು ಎಲ್ಲವೂ ಕೂಡ ಇದೆ. ಎಲ್ಲೋ ಒಂದ್ ಕಡೆ ನೀವೇ ತುಂಬಾ ಬೋರಲ್ಲಿ ಇದ್ದೀರಾ. ಈ ಅವಕಾಶಗಳನ್ನೆಲ್ಲವೂ ಕೂಡ ಕೈ ಚೆಲ್ಲಿ ಕೂತ್ಕೊಳ್ತಾ ಇದ್ದೀರಾ. ಯಾಕೆ ಅಂದ್ರೆ ನಿಮ್ಮ ಲೈಫಲ್ಲಿ ಹಿಂದೆ ನಡೆದಿದ್ದ ಘಟನೆಗಳನ್ನೇ ನೀವು ಯೋಚನೆ ಮಾಡ್ತಾ ಕೂರ್ತಾ ಇದ್ದೀರಾ. ಸೊ ಹಾಗೆ ಕೂರ್ಬೇಕಾದಂತಹ ಅಗತ್ಯ ಇಲ್ಲ. ಸೊ ನಿಮ್ಮ ಲೈಫಲ್ಲಿ ಸಾಕಷ್ಟು ಪಾಸಿಟಿವಿಟಿ ನಿಮ್ಮ ಲೈಫಲ್ಲಿ ಬರೋದ್ರಿಂದ ನೀವು ಪಾಸಿಟಿವ್ ಆಗಿ ಇರಬೇಕು. ಪ್ರೆಗ್ನೆನ್ಸಿ ಬರುವಂತ ಸಾಧ್ಯತೆಗಳಿದೆ. ಬಟ್ ಎಲ್ಲರಿಗೂ ಯಾವುದು ಬೇಡ ನನ್ಗೆ ಅನ್ನುವಂಥ ರೀತಿಲಿ ಇದ್ದೀರಾ. ಬಟ್ ನಿಮ್ಮ ವಿಶ್ ಕಮ್ ಟ್ರೂ ಆಗತ್ತೆ ಅನ್ನುವಂಥದ್ದು ಇದೆ. ನಿಜವಾಗ್ಲೂ ಎಷ್ಟು ಪಾಸಿಟಿವ್ ಆಗಿ ಇದೆ ಅಂದ್ರೆ ನನ್ನ ಮೈ ಜುಮ್ ಅಂತ ಇದೆ. ಒಂದ್ ರೀತಿ ಅವೇಕನಿಂಗ್ ಸ್ಟೇಟಸ್ಗೆ ನೀವು ಹೋಗ್ತೀರಾ ಅನ್ನುವಂಥದ್ದು ಇದೆ. ಇಲ್ಲಿ ಟೋಟಲಿ ಮೇ ಬಿ ಈಗ ನಡೀತಿರುವಂತ ಕುಂಭಮೇಳದ ಅಥವಾ ಸಾಧು ಸಂತರ ಆಶೀರ್ವಾದದಿಂದ ಇರ್ಬೋದು, ಅಥವಾ ಒಂದು ಪ್ಲಾನೆಟ್ ಬದಲಾವಣೆಯಿಂದ ಇರಬಹುದು, ನಿಮ್ಮ ಲೈಫ್ ಸ್ಪಿರಿಚುವಲಿ ಮತ್ತೆ ಪ್ರಾಕ್ಟಿಕಲಿ ಎರಡೂ ರೀತಿ ಬ್ಯಾಲೆನ್ಸ್ ಆಗಿ ಹೋಗ್ತಾ ಇದೆ. ತುಂಬಾ ಒಳ್ಳೆ ರೀತಿಯ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. Nine of water means what? So ಒಂದ್ ರೀತಿ ತಥಾಸ್ತು ಅಂದ ಹಾಗೆ ಏನೇ ಕೇಳಿ ತಥಾಸ್ತು. ಆದ್ರೆ ಅದನ್ನ ಬಿಟ್ಕೊಡ್ತಾ ಇರೋದು ಯಾರು? ನೀವು. ಫೈನಾನ್ಷಿಯಲಿ ಸಕ್ಸಸ್ ಇದೆ, ಫ್ಯಾಮಿಲಿ ಲೈಫ್ ಚೆನ್ನಾಗಿದೆ, ಆಸ್ತಿ ವಿಚಾರಕ್ಕೆ ಲಾಭ ಇದೆ, ಬಿಸ್ನೆಸ್ ವಿಚಾರಕ್ಕೆ ಲಾಭ ಇದೆ, ಪಾಪು ಚೆನ್ನಾಗಾಗತ್ತೆ, ಪಾಪು ಬರುತ್ತೆ, ಆರೋಗ್ಯ ಸುಧಾರಿಸುತ್ತೆ, ದುಡ್ಡು ಬರುತ್ತೆ. ಸೊ ಫೈನಾನ್ಷಿಯಲಿ ಸಕ್ಸಸ್ ಇದೆ, ಕೋರ್ಟ್ ಕಚೇರಿ ವಿಚಾರಗಳು ಗೆಲ್ತೀರಾ, ಎಲ್ಲವೂ ಪಾಸಿಟಿವ್ ಇದೆ. ಇಲ್ಲಿ ನೆಗೆಟಿವ್ ಅಂತ ಯಾರಾದ್ರೂ ಇದ್ರೆ ಅದು ನೀವೇನೆ. ನೆಗೆಟಿವಿಟಿ ಯಾರಾದ್ರೂ ಮಾಡ್ತಾ ಇದ್ರೆ ಎಸ್, ನಿಮ್ಮ ಶತ್ರುಗಳು ಮಾಡ್ತಿದ್ದಾರೆ, ಇಲ್ಲ ಅಂತ ಇಲ್ಲ, ಶತ್ರುಗಳು ಮಾಡ್ತಿದ್ದಾರೆ. ಯಾರೇ ಶತ್ರುಗಳು ಇದ್ರೂನು, ಎಂಥದ್ದೇ ಶತ್ರುತ್ವ ಇದ್ರೂನು ಅವರನ್ನ ಮೀರಿ, ಅದನ್ನ ಮೀರಿ ಬೆಳೆಯುವಂಥ ತಾಕತ್ತು, ಅದೃಷ್ಟ ನಿಮ್ ಜೊತೆ ಇದೆ. ಈ ಅದೃಷ್ಟ ಭಗವಂತ ಕೊಟ್ಟಿರುವಂಥದ್ದು. ಜಿ ಭೂಂಬಾ ಅನ್ನುವಂಥ ರೀತಿಲಿ ಇಲ್ಲಿ ನಿಮ್ಗೆ ಹೇಗ್ ಬೇಕೋ ಏನ್ ಬೇಕೋ ಎಲ್ಲಾನು ನಿಮಗ್ ಸಿಕ್ಕಿದೆ. ಆದ್ರೆ ನೀವು ಮಾಡಿರೋ ತಪ್ಪಲ್ಲಿ ಕೃತಜ್ಞತೆನ ಮರ್ತಿದ್ದು. ಆ ಕೃತಜ್ಞತೆನ ಮರಿಬೇಡಿ. ಕೃತಜ್ಞತಾ ಪೂರ್ವಕವಾಗಿ ನಿಮ್ಮ ಗುರುಗಳಿಗೆ, ನಿಮ್ಮ ಕುಲದೈವಕ್ಕೆ, ನಿಮ್ಮ ಗ್ರಾಮ ದೇವತೆಗೆ, ನಿಮ್ಮ ಇಷ್ಟ ದೇವತೆಗೆ ನಿಮ್ಮ ಒಂದು ಸಹಾಯ ಮಾಡಿದಂಥ ಯಾರೇ ಇರ್ಬೋದು, ಎಲ್ಲರಿಗೂ ಕೂಡ ನೀವು ಸಹಾಯ ಮಾಡಿದ್ದಕ್ಕೆ ಧನ್ಯವಾದನ ತಿಳಿಸಿ, ಕೃತಜ್ಞತೆನ ತಿಳಿಸಿ, ಎಲ್ರಿಗಿಂತ ಹೆಚ್ಚು ಚೆನ್ನಾಗಿರುವಂಥ ನಿಮ್ಮ ಜೀವನಕ್ಕೆ ಒಂದು ಏನಾದರೂ ಒಂದು ಹ್ಯಾಪಿನೆಸ್ ಟೈಟಲ್ ಕೊಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಅಂತ ಹೇಳ್ದಿರ, ಸೊ ನಿಮ್ಮೊಳಗಿರುವಂಥ ದೇವ್ರನ್ನ ಫಸ್ಟು ಹುಡುಕೊಳ್ಳಿ ಅನ್ನುವಂಥದ್ದು ಇದೆ. ಏನು ಚಿಂತೆ ಬೇಡ. So ace of water, eight of water, nine of water, 10 of water, so ace of swords, queen of swords, king of swords, so lovers card, 10 of water ತುಂಬ ಪಾಸಿಟಿವ್ ಇದೆ. Six of wand, six of swords ಎಲ್ಲವೂ ಕೂಡ totally changing. In 6 month nobody can touch you. Okay, ಸಾಕಷ್ಟು ಯಶಸ್ಸು ಇದೆ, ಏನು ಅಂದ್ಕೊಂಡ್ರು ಅಚೀವ್ ಮಾಡ್ತೀರಾ. ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ. ತುಂಬ ಪಾಸಿಟಿವ್ ಆಗಿದೆ, ನೀವು ನೆಗೆಟಿವ್ ಆಗಬೇಡಿ ಮತ್ತು ನಿಮ್ಮ ಈ ಅವಕಾಶನ ಕಳ್ಕೊಳ್ಬೇಡಿ. ಓಕೆ, ಮತ್ತೆ ಬರೋದಿಲ್ಲ ಈ ಅವಕಾಶನ. ನಿಮ್ಮೊಳಗಿನ ನಿಮ್ಮನ್ನ ಪಡ್ಕೊಂಡು ಜಗತ್ತಿಗೆ ಮಾದರಿಯಾಗಿ ಒಳ್ಳೆ ರೀತಿಲಿ ಬದಲಾಗಿ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ. ಜಗಜ್ಜನನಿ ಜಗದಂಬಿಕೆಯ ಆಶೀರ್ವಾದ, ಶ್ರೀಕೃಷ್ಣನ ಆಶೀರ್ವಾದ ನಿಮ್ಮ ಮೇಲೆ ಇದೆ, ಗಣೇಶನ ಆಶೀರ್ವಾದ ಇದೆ. ಇದರಿಂದ ಮುಂದುವರಿತಾ ಇರಿ. ಇನ್ನ ಹೆಚ್ಚಿನ ಸುಖ ಸಂತೋಷ ಸಂಪತ್ತು ನಿಮ್ದಾಗ್ಲಿ ಅಂತ ಹಾರೈಸ್ತೀನಿ. ವಾಗ್ದೇವಿಯ ಪಾದಾರವಿಂದಕ್ಕೆ ಈ ರೀಡಿಂಗ್ ಅನ್ನ ಸಮರ್ಪಣೆ ಮಾಡ್ತೀನಿ. ಸೊ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೇದಾಗ್ಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.